ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಜೀವನದ ಪ್ರಮುಖ ಘಟ್ಟವಾಗಿದ್ದು, ಓದಿನ ಕಡೆ ಗಮನ ಹರಿಸಿ ಹೆಚ್ಚು ಅಂಕ ಪಡೆದು ಕಾಲೇಜಿಗೆ ಹೆಸರು ತರಬೇಕು. ಯಾವುದೇ ಕಾರಣಕ್ಕೂ ಕುಗ್ಗಬಾರದು. ಈ ಒಂದು ಘಟ್ಟವನ್ನ ದಾಟಿದರೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿದೆ ಎಂದು ನಗರದ ಪ್ರತಿಷ್ಠಿತ ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಪ್ರಾಂಶುಪಾಲ ಲೋಕೇಶ್ ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಲೇಜಿನಲ್ಲಿ 5 ದಿನಗಳ ವಿಶೇಷ ಕಾರ್ಯಕ್ರಮಗಳು ನಡೆದಿದ್ದು, ಇಂದು ಕೊನೆಯ ದಿನ ಸಮಾರೋಪ ಸಮಾರಂಭ ಹಾಗೂ ಕಳೆದ ವರ್ಷ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಿಸಿ ಅವರು ಮಾತನಾಡಿದರು. ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಪಾಠಕ್ಕೆ ಒತ್ತು ಕೊಡದೆ ಪಠ್ಯೇತರ ಚಟುವಟಿಕೆಗಳಿಗೂ ಆದ್ಯತೆ ನೀಡಲಾಗುತ್ತಿದೆ. ಇದರಿಂದಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಹೇಳಿದರು. ಮಹಾನ್ ವ್ಯಕ್ತಿಗಳನ್ನ ಪ್ರೇರಣೆಯಾಗಿ ತಗೊಳ್ಳಿ, ಸಕಾರಾತ್ಮಕ ಭಾವನೆಗಳನ್ನ ಬೆಳೆಸಿಕೊಳ್ಳಿ, ಒಳ್ಳೆಯ ಶಿಕ್ಷಣ ಪಡೆಯಿರಿ, ಉತ್ತಮ ಸ್ಥಾನವನ್ನು ಅಲಂಕರಿಸಿ ದೇಶದ ಅಭಿವೃದ್ಧಿಗೆ ಪ್ರಮುಖ ಪಾತ್ರ ವಹಿಸಬೇಕೆಂದು ಸಲಹೆಯನ್ನ ವಿದ್ಯಾರ್ಥಿಗಳಿಗೆ ನೀಡಿದ ಅವರು, ಕಾಲೇಜಿನಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವುದು ನಮ್ಮ ಆದ್ಯ ಕರ್ತವ್ಯ. ನಾವು ಕೇವಲ ಪಾಠಗಳಿಗೆ ಮಾತ್ರ ಆದ್ಯತೆ ನೀಡದೆ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಮಕ್ಕಳಲ್ಲಿ ಮನೋವಿಕಾಸ ಹೆಚ್ಚಿಸಿ ಆರೋಗ್ಯಕ್ಕೂ ಒತ್ತು ನೀಡಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಳೆದ ವರ್ಷ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 30 ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಹಾಗೂ 590 ಅಂಕ ಪಡೆದ ಶಾಲಿನಿ ಎಂಬ ವಿದ್ಯಾರ್ಥಿನಿಗೆ 20,000 ರೂಪಾಯಿ ಜೊತೆಗೆ ಅವರ ಪೋಷಕರಿಗೆ ಸನ್ಮಾನಿಸಲಾಯಿತು. ಹಾಗೆ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆಯಲು ಶ್ರಮವಹಿಸಿದ ಕಾಲೇಜಿನ 11 ಉಪನ್ಯಾಸಕರಿಗೂ ಕೂಡ 10,000 ರೂಪಾಯಿ ನೀಡಲಾಗಿದೆ ಎಂದರು. ಒಟ್ಟಾರೆ ಈ ವರ್ಷ 2 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಲಾಗಿದೆ ಎಂದು ಹೇಳಿದರು.
ನ್ಯೂಟನ್ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದೇನೆ. ಪ್ರತಿ ವರ್ಷದ ಹಾಗೆ ಈ ದಿನ ನಾವು 5 ದಿನಗಳ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮಾರೋಪ ಕಾರ್ಯಕ್ರಮದಲ್ಲಿ 5 ದಿನಗಳಲ್ಲಿಂದ ನಡೆದ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸಲ್ಲಿ ವಿಜೇತರಾಗಿರುವಂಥವ್ರಿಗೆ ಪಾರಿತೋಷಕಗಳನ್ನು ನೀಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯಲ್ಲಿ ದ್ವಿತೀಯ PUCಯಲ್ಲಿ ಹೆಚ್ಚು ಅಂಕ ಗಳಿಸಿರುವಂತಹ 590ಕ್ಕೂ ಹೆಚ್ಚು ಅಂಕ ಗಳಿಸಿರುವಂಥ ಶಾಲಿನಿ ಎಂಬ ವಿದ್ಯಾರ್ಥಿನಿಗೆ 20,000 ನಗದು ನೀಡಿ ಒಂದು ಗೌರವಿಸಲಾಗಿದೆ. ಮತ್ತು 100% ಅಂಕ ಗಳಿಸಿರುವಂಥ ಸುಮಾರು ವಿದ್ಯಾರ್ಥಿಗಳಿಗೆ 5,000 ರೂಗಳ ಕ್ಯಾಶ್ ಪ್ರೈಸನ್ನು ಕೊಟ್ಟು ಅವರನ್ನು ಉತ್ತೇಜನ ಭರಿಸಲಾಗಿದೆ. ಮುಂದಿನ ವ್ಯಾಸಂಗಕ್ಕೆ ಹೆಚ್ಚು ಅನುಕೂಲ ಆಗಲಿ ಮತ್ತು ಪ್ರೋತ್ಸಾಹ ಮುಂದಿನ ಕಾಲೇಜುಗಳಲ್ಲಿ ಸಿಗಲಿ ಮತ್ತು ಹೆಚ್ಚು ಉನ್ನತ ಸ್ಥಾನವನ್ನು ಗಳಿಸಿ ಅಂಕಗಳನ್ನು ಗಳಿಸಿ ಒಂದು ಜೀವನದಲ್ಲಿ ಒಂದು ಸಕ್ಸಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಕ್ಯಾಶ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನ ಪ್ರತಿ ವರ್ಷದ ಹಾಗೆ ನೀಡಿರುತ್ತೇನೆ.
ಕಾಲೇಜಿನ ಪ್ರಾಂಶುಪಾಲರಾದ ರೂಪಶ್ರೀ ಲೋಕೇಶ್ ಮಾತನಾಡಿ, ಮಕ್ಕಳ ಉತ್ತಮ ಬೆಳವಣಿಗೆಯಲ್ಲಿ ಪಠ್ಯೇತರ ಚಟುವಟಿಕೆ ಕೂಡ ಮುಖ್ಯ. ಹಾಗಾಗಿ ಕಾಲೇಜಿನ ವತಿಯಿಂದ ಕಳೆದ 15 ವರ್ಷಗಳಿಂದ ಪ್ರತಿ ವರ್ಷ 5 ದಿನಗಳ ಕಾಲ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟ ಅವರಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರತರುವ ಎಲ್ಲ ಪ್ರಯತ್ನ ಮಾಡಿದ್ದೇವೆ. 5 ದಿನಗಳಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳು ನಡೆದಿದ್ದು, ಇಂದು ವೇದಿಕೆ ಕಾರ್ಯಕ್ರಮ ನಡೆದಿದೆ. ವೇದಿಕೆಯ ಮುಖಾಂತರ ಅವರ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ಕಲ್ಪಿಸಲಾಗಿದೆ. ಮುಖ್ಯವಾಗಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಮಕ್ಕಳಲ್ಲಿ ಬರಲಿ ಎಂದು ಕ್ರೀಡೆಗಳಲ್ಲಿ ಭಾಗವಹಿಸಲು ಉತ್ತೇಜಿಸಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಓದಿನ ಕಡೆ ವಿದ್ಯಾರ್ಥಿಗಳನ್ನು ಹೆಚ್ಚಿನ ಆಸಕ್ತಿ ತುಂಬಲು ನಮ್ಮ ಸಂಸ್ಥೆ ವತಿಯಿಂದ ಅವರನ್ನು ಪ್ರೇರಣೆ ತುಂಬುವ ನಿಟ್ಟಿನಲ್ಲಿ ವಿವಿಧ ರೀತಿಯ ಪ್ರಯತ್ನ ಮಾಡಲಾಗುತ್ತಿದ್ದು, ಹೆಚ್ಚು ಅಂಕ ಪಡೆದರೆ ಇಷ್ಟ ನಗದು ಬಹುಮಾನ ಅಂತ ಘೋಷಿಸಿದ್ದು, ಅದನ್ನು ಕಾರ್ಯರೂಪಕ್ಕೆ ತರಲಾಗಿದೆ. ಕಳೆದ ವರ್ಷ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ 30 ವಿದ್ಯಾರ್ಥಿಗಳಿಗೆ ತಲಾ 5,000 ರೂಪಾಯಿ ನೀಡಲಾಗಿದೆ ಎಂದು ಹೇಳಿದರು.
ಮಕ್ಕಳನ್ನು ಯಾವುದೋ ಒಂದು ರೀತಿಯಲ್ಲಿ ನಾವು ವಿದ್ಯೆಯೆಡೆಗೆ ಕೊಳ್ಳುವ ಒಂದು ಉದ್ದೇಶದಿಂದ ಸರು ಮಕ್ಕಳನ್ನು ಕೂಡಿಸಿ, ನೀವು ಒಂದು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗೆದ್ರೆ ನಾನು ನಿಮ್ಗೆ 5,000 ಬಹುಮಾನವನ್ನು ಕೊಡ್ತೀನಿ ಅಂತಂದ್ಬಿಟ್ಟು ಮಕ್ಕಳಿಗೆ ಇನ್ಸ್ಪೈರಿಂಗ್ ಮಾಡ್ತಾರೆ. ಆಗ ಮಕ್ಕಳೆಲ್ಲ ಇನ್ಸ್ಪೈರ್ ಆಗಿ 20ಕ್ಕೂ ಹೆಚ್ಚು ಮಕ್ಕಳು ವಿಷಯವಾರು ಔಟ್ ಆಫ್ ಔಟನ್ನು ತೊಗೊಂಡಿದ್ದಾರೆ. ಇಬ್ಬರು ಮಕ್ಕಳು ಎರಡೆರಡು ಸಬ್ಜೆಕ್ಟಲ್ಲಿ ತೊಗೊಂಡಿದ್ದಾರೆ. ಆಗ ತೊಗೊಂಡಿರೋದ್ರಿಂದ ಮಕ್ಕಳಿಗೂ ತುಂಬ ಖುಷಿ ಆಗುತ್ತೆ ಮತ್ತು ನಮಗೂ ತುಂಬ ಖುಷಿ ಆಗುತ್ತೆ. ಅದಕ್ಕೆ ಇವತ್ತು ನಾವು ಪ್ರತಿ ವರ್ಷವೂ ಜನವರಿ 1 ಒಂದು ಫೆಸ್ಟನ್ನು ಇಟ್ಕೊಂಡಿರ್ತೀವಿ ಕಾಲೇಜ್ ಮಕ್ಕಳಿಗೆ, ಕಾಲೇಜ್ ಫೆಸ್ಟು, ಸಾಂಸ್ಕೃತಿಕ ಕಾರ್ಯಕ್ರಮಗಳಂತ. ಆವಾಗ ಹೋದ ವರ್ಷ ಯಾರು ಔಟ್ ಆಫ್ ಔಟ್ ತೆಗೆದಿರ್ತಾರೋ ಆ ಮಕ್ಕಳನ್ನು ಮತ್ತು ಪೇರೆಂಟ್ಸನ್ನು ಕರೆದು ನಮ್ಮ ಸಂಸ್ಥೆ ಕಡೆಯಿಂದ ಅವ್ರಿಗೆ ಹಣವನ್ನು ಬಹುಮಾನವಾಗಿ ವಿತರಿಸ್ತೀವಿ. ಇದರಿಂದ ಪಾರಿತೋಷಕ ಪಡೆದ ಮಕ್ಕಳು ತುಂಬ ಸಂತಸ ಪಡ್ತಾರೆ ಮತ್ತು ಪೇರೆಂಟ್ಸು ತುಂಬ ಸಂತಸ ಪಡ್ತಾರೆ. ಮತ್ತು ಇದೇ ಥರ ಅವರು ಮುಂದಿನ ವಿದ್ಯಾಭ್ಯಾಸಕ್ಕೂ ಅದು ಹಣ ಅನುಕೂಲ ಆಗುತ್ತೆ. ಮತ್ತು ಮುಂದೆ ಅವರು ಜೀವನದಲ್ಲಿ ಇದನ್ನು ಸ್ಮರಣೆ ದಿನವಾಗಿ ಇಟ್ಟುಕೊಳ್ತಾರೆ. ಯಾಕಂದರೆ ನಾನು ಸೆಕೆಂಡ್ PUC ಓದಿದ್ದೆ, ನಂದು ಬಯಾಲಜಿಯಲ್ಲಿ ಔಟ್ ಆಫ್ ಔಟ್ ಬಂತು, ನನಗೆ ಕಾಲೇಜ್ ಕಡೆಯಿಂದ ಸನ್ಮಾನ ಮಾಡಿದ್ರು ಅಂತ ಖುಷಿ ಪಡ್ತಾರೆ. ಮತ್ತು ಇದನ್ನು ನೋಡುತ್ತಿರುವಂಥ ಫಸ್ಟ್ PUC, second PUC ಮಕ್ಕಳು ಸಹ ಇದಕ್ಕೆ ಪ್ರೇರಿತ ಒಳಗಾಗಿ ಪ್ರತಿ ವರ್ಷ ಇದು ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ವರ್ಷ 20 ಮಕ್ಕಳು ತೊಗೊಂಡ್ರೆ ಬರೋ ವರ್ಷ ಗ್ಯಾರಂಟಿ 40 ಮಕ್ಕಳು ತೊಗೋತಾರೆ ಅನ್ನೋ ಒಂದು ಹುಮ್ಮಸ್ಸು ನನಗಿರುತ್ತೆ. ಆಗ ಮಕ್ಕಳಿಗೂ ಸಹ ಈ ಮಕ್ಕಳು, ಲೆಕ್ಚರರ್ಸು ಮತ್ತು ಇಲ್ಲಿರುವಂಥ ಮ್ಯಾನೇಜ್ಮೆಂಟು, ಪ್ರಿನ್ಸಿಪಾಲು ಇನ್ಸ್ಪಿರೇಷನ್ ಆಗ್ತಾರೆ. ಮಕ್ಕಳನ್ನು ಯಾವುದೋ ಒಂದು ಮುಖಾಂತರ ನಾವು ಇನ್ಸ್ಪೈರ್ ಮಾಡಿ ಅವರನ್ನು ಓದಿನೆಡೆಗೆ ಕೊಳ್ಳಬೇಕು ಮತ್ತು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸೆಕ್ರೆಟ್ರಿ ಆಗ್ಬೋದು, ಇಲ್ಲ ಚೇರ್ಮನ್ ಆಗ್ಬೋದು, ಅವರ ಒಂದು ಆಸೆಯಿಂದ ನಾವು ಪ್ರತಿ ವರ್ಷ ಸತತವಾಗಿ 6 ವರ್ಷಗಳಿಂದ ನಾವು ಒಂದು ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಇಂದಿನ ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಹಲವಾರು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಸಿಬ್ಬಂದಿ ವರ್ಗದವರಾದ ರಮೇಶ್, ರೂಪಾ, ನಂದಿನಿ, ಮಲ್ಲಿಕಾರ್ಜುನ್, ಶಿಲ್ಪಾ, ದಿವ್ಯಾ, ತ್ಯಾಗರಾಜ್, ಗಾಯತ್ರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲೇ ನ್ಯೂಟನಲ್ಲಿ ಓದಿದ್ದು ನಾನು. ನನ್ನ ಹೆಸರು ಮಯೂಕ ಅಂತ.
ನನ್ನ ಸಕ್ಸಸ್ಗೆ ಏನೇ ಏನೇ ಕಾರಣ ಇದ್ದರೂ ಈ ಇನ್ಸ್ಟಿಟ್ಯೂಷನ್ ಮತ್ತು ನಮ್ಮ ಪೇರೆಂಟ್ಸು. ಅದಕ್ಕೋಸ್ಕರ ಅವ್ರಿಗೆ ತುಂಬ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ ನಾನು. ನಮಗೆ ಏನೇ ಒಂದು ಫಸ್ಟಿಂದ, ಫಸ್ಟ್ PU ಇಂದನೂ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ. ಏನೇ ಆಗಿರ್ಬೋದು, ಲೈಕ್ ಕಂಪ್ಲೀಷನ್ ಆಫ್ ಸಿಲೆಬಸ್ ಆಗಿರ್ಬೋದು, ಇಲ್ಲ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ನೀಟ್, CET, JEE ಎಲ್ಲದಕ್ಕೂ ಅಷ್ಟೇ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂದರೆ, ಅವ್ರ ಪರ್ಸ್ನಲ್ ಲೈಫ್ನ ಬಿಟ್ಟು ನಮ್ಮ ಒಂದು ಏಳಿಗೆಗೋಸ್ಕರ ತುಂಬಾ ಕಷ್ಟಪಡ್ತಿದ್ದಾರೆ. ಆ್ಯಂಡ್ ನಾವು ಅದನ್ನು ತಗೊಬೇಕು. ಸ್ಟೂಡೆಂಟ್ಸ್ ಆಗಿ ನಾವು ಲೈಕ್ ಅವ್ರಿಗೆ ಜೊತೆ ಕೋಆಪರೇಟ್ ಮಾಡಬೇಕು. ಲೈಕ್ ಇವಾಗ ನಮಗೆ ಇದು ಪ್ರಿಪ್ರೇಟ್ರೀಸ್ ಆಗಿರ್ಬೋದು, 3+ ಪ್ರಿಪ್ರೇಟ್ರೀಸ್ ಕೊಟ್ಟಿದ್ದಾರೆ. ಸಿಲೆಬಸ್ ಕೂಡ ಅಷ್ಟೇ, ಎಲ್ಲ ಬೇರೆ ಕಾಲೇಜಸ್ಗಿನ್ನ ಕಂಪೇರ್ ಮಾಡಿದ್ರೆ ನಮ್ಮ ಕಾಲೇಜಲ್ಲೇ ತುಂಬ ಬೇಗ ಮುಗ್ದಿದ್ದು ಸಿಲೆಬಸ್ ಎಲ್ಲ. ಅದಕ್ಕೋಸ್ಕರ ನಾನು ತುಂಬ ಧನ್ಯವಾದಗಳನ್ನ ತಿಳಿಸಲು ಇಷ್ಟಪಡ್ತೀನಿ. ಮ್ಯಾಥ್ಸಲ್ಲಿ ನನಗೆ ಔಟ್ ಆಫ್ ಔಟ್ ಬಂದಿದೆ. ಅದಕ್ಕೆ ಕಾರಣ ರಮೇಶ್ ಸರು. ಎಲ್ಲ ಟೀಚರ್ಸು ಅವರವರ ಲೈಕ್ ಎಫರ್ಟ್ಸ್ನ ಹಾಕಿದ್ದಾರೆ, ಇಲ್ಲ ಅಂತ ಇಲ್ಲ. ಬಟ್ ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಆಗಿದ್ದಿದ್ದು ಮ್ಯಾಥ್ಸು. ನಾನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದೆ ಮ್ಯಾಥ್ಸ್ ಕಡೆಗೆ ಅನಿಸುತ್ತೆ. ಮೇ ಬಿ ನಾನು ಬೇರೆ ಸಬ್ಜೆಕ್ಟು ಕಾನ್ಸಂಟ್ರೇಟ್ ಮಾಡಿದ್ದೆ, ಅದರಲ್ಲೂ ಚೆನ್ನಾಗಿ ಬರಿಬೋದಾಗಿತ್ತು ಅನ್ಕೊತೀನಿ. ಬಟ್ ಎಲ್ಲ ಟೀಚರ್ಸು ಅವ್ರವ್ರ ಎಫರ್ಟ್ ಹಾಕಿದ್ದಾರೆ. ಮ್ಯಾಥ್ಸ್ ಸರ್ ನಮಗೆ ಲೈಕ್ ಎಲ್ಲ HOTS questions, question papers, important questions, practice sessions ಎಲ್ಲ ಮಾಡ್ತಾಯಿದ್ರು. ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಾರೆ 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 ಬಿಂದಿಗೆಯ ಮಾರ ಕೋರೆ ಬಾರೆ ನನ್ನ ಕುರುಬನ ರಾಣಿ ಕೋಡಿ ಕೋಡಿ.
Come on, darling, come on, darling, come on, darling, darling, baby. Come on, darling, come on, darling, come on, darling, darling, baby. Come on, darling, come on, darling, come on, darling, darling, baby. Come on, darling, come on, darling, come on, darling, darling, baby. Come on, darling.